ಎಲ್ಲರಿಗೂ ನಮಸ್ಕಾರ. ಕನ್ನಡದಿಂದ ಇಂಗ್ಲಿಷ್ ಕಲಿಯಿರಿ ಇದರ ಐದನೇ ಪಾಠಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ಕ್ಲಾಸಿನಲ್ಲಿ ಸಿಂಗುಲರ್ ಮತ್ತು ಪ್ಲೂರಲ್, ಏಕವಚನ ಮತ್ತು ಬಹುವಚನ ಯಾವ ಸಂದರ್ಭದಲ್ಲಿ ಉಪಯೋಗಿಸಬೇಕು ಅಂತ ನಿಮಗೆ ಹೇಳಿಕೊಡುತ್ತೇನೆ. ತರಗತಿಯನ್ನು ಪ್ರಾರಂಭಿಸೋಣ. ಕನ್ನಡದಿಂದ ಇಂಗ್ಲಿಷ್ ಕಲಿಯಿರಿ. ಮೊದಲನೇ ವಾಕ್ಯ ನೋಡಿ. ಸಾಮಾನ್ಯವಾಗಿ ಏಕವಚನದ ಶಬ್ದಗಳಿಗೆ ಎಸ್ ಅನ್ನು ಸೇರಿಸುವುದರಿಂದ ಬಹುವಚನವಾಗುತ್ತದೆ. ಮತ್ತೊಂದು ಸರಿ ಹೇಳ್ತೀನಿ ಕೇಳಿ. ಸಾಮಾನ್ಯವಾಗಿ ಏಕವಚನದ ಶಬ್ದಗಳಿಗೆ ಎಸ್ ಅನ್ನು ಸೇರಿಸುವುದರಿಂದ ಬಹುವಚನವಾಗುತ್ತದೆ. ಇಲ್ಲಿ ಉದಾಹರಣೆಗಳನ್ನು ನೋಡೋಣ. ಸಿಂಗುಲರ್ ಎಂದರೆ ಏಕವಚನ, ಪ್ಲೂರಲ್ ಎಂದರೆ ಬಹುವಚನ. ಫಸ್ಟ್ ಎಕ್ಸಾಂಪಲ್ ನೋಡಿ, ಉದಾಹರಣೆಯನ್ನು ಉದಾಹರಣೆಯನ್ನು ನೋಡೋಣ. ಡಾಗ್ ನಾಯಿ. ಡಾಗ್ ಇದೊಂದು ಏಕವಚನ. ಅದೇ ಪ್ಲೂರಲ್ ಅಂದರೆ ಬಹುವಚನ. ಬಹುವಚನದಲ್ಲಿ ಬಂದಾಗ ಡಾಗ, ಡಾಗ್ ಇದ್ದಿದ್ದು ಎಸ್ ಅನ್ನು ಸೇರಿಸುವುದರಿಂದ ಡಾಗ್ಸ್ ಆಗುತ್ತದೆ. ಅದಕ್ಕಾಗಿ ಇದು ಬಹುವಚನವಾಗಿದೆ, ನಾಯಿಗಳು. ಡಾಗ್ ಅಂದರೆ ಡಾಗ್ ಅಷ್ಟೇ ಇದ್ದರೆ ಇದು ಸಿಂಗುಲರ್, ಇದು ಏಕವಚನ. ಅದರ ಮುಂದುಗಡೆ ಎಸ್ ಮಾತ್ರ ಸೇರಿಸುವುದರಿಂದ ಅದು ಬಹುವಚನವಾಗುತ್ತದೆ. ಡಾಗ್ ಇದ್ದಿದ್ದು ಡಾಗ್ಸ್ ಆಯಿತು, ನಾಯಿ ನಾಯಿಗಳು. ನೆಕ್ಸ್ಟ್ ಸೆಕೆಂಡ್ ಒನ್, ಪೆನ್ ಲೇಖನಿ. ಇದು ಒಂದು ಪೆನ್ ಎಂಬುದು ಏಕವಚನ. ಬಹುವಚನದಲ್ಲಿ ಬಂದಾಗ ಪೆನ್ ಇದ್ದಿದ್ದು ಇಲ್ಲಿ ಎಸ್ ಸೇರಿಸೋದ್ರಿಂದ ಪೆನ್ಸ್ ಆಯಿತು, ಆವಾಗ ಲೇಖನಿಗಳು ಆಯಿತು. ನೆಕ್ಸ್ಟ್ ರಿವರ್ಸ್ ಸಾರಿ ರಿವರ್ ನದಿ. ಇದು ರಿವರ್ ಎಂಬುದು ಏಕವಚನ. ಅದೇ ಬಹುವಚನದಲ್ಲಿ ಬಂದಾಗ ರಿವರ್, ರಿವರ್ ಮುಂದೆ ಎಸ್ ಸೇರಿಸೋದ್ರಿಂದ ರಿವರ್ಸ್ ಆಗುತ್ತದೆ. ಅದಕ್ಕಾಗಿ ನದಿಗಳು ಎನ್ನುತ್ತೇವೆ. ನೆಕ್ಸ್ಟ್ ಎಲಿಫೆಂಟ್ ಆನೆ. ಎಲಿಫೆಂಟ್ ಎಂಬುದು ಒಂದು ಏಕವಚನ. ಇದು ಬಹುವಚನದಲ್ಲಿ ಬಂದಾಗ ಎಲಿಫೆಂಟ್ ಇದ್ದಿದ್ದು ಎಸ್ ಸೇರಿಸುವುದರಿಂದ ಎಲಿಫೆಂಟ್ಸ್ ಆಯಿತು, ಅದಕ್ಕಾಗಿ ಆನೆಗಳು ಆಯಿತು. ನೆಕ್ಸ್ಟ್ ಪಿಕಾಕ್ ಎಂದರೆ ನವಿಲು. ಪಿಕಾಕ್ ಎಂಬುದು ಇದೊಂದು ಏಕವಚನ. ಅದಕ್ಕಾಗಿ ಬಹುವಚನದಲ್ಲಿ ಬಂದಾಗ ಪಿಕಾಕ್ಸ್, ಇಲ್ಲಿ ಎಸ್ ಸೇರಿಸುವುದರಿಂದ ಅದು ಬಹುವಚನವಾಗುತ್ತದೆ. ಪಿಕಾಕ್ಸ್ ಎಂದರೆ ನವಿಲುಗಳು.
ಮತ್ತು ಮತ್ತು ಸಿಂಗುಲರ್ ಮತ್ತು ಬಹುವಚನ ಮತ್ತೆ ಎಲ್ಲೆಲ್ಲಿ ಉಪಯೋಗಿಸಬೇಕು ಅಂತ ಹೇಳ್ಕೊಡ್ತೀನಿ ನೋಡಿ. ಏಕವಚನದ ಶಬ್ದವು S S H S S H C H X ಅಥವಾ ಜೆಡ್ನಿಂದ ಕೊನೆಗೊಂಡರೆ ಅದಕ್ಕೆ ಇ ಎಸ್ ಸೇರಿಸುವುದರಿಂದ ಅದು ಬಹುವಚನವಾಗುತ್ತದೆ. ನೋಡಿ, ಮತ್ತೊಮ್ಮೆ ಸರಿ ಹೇಳ್ತೀನಿ ನಿಮಗೆ. ಏಕವಚನದ ಶಬ್ದವು S, S H, C H, X ಅಥವಾ ಜೆಡ್ನಿಂದ ಕೊನೆಗೊಂಡರೆ, ಇದು ಭಾಳ ಇಂಪಾರ್ಟೆಂಟ್ ಆಗಿರುತ್ತೆ, ಕೊನೆಗೊಂಡರೆ ಅದಕ್ಕೆ ಇ ಎಸ್ ಸೇರಿಸುವುದರಿಂದ ಅದು ಬಹುವಚನವಾಗುತ್ತದೆ. ಉದಾಹರಣೆಗಳನ್ನು ನೋಡೋಣ. ಸಿಂಗುಲರ್ ಎಂದರೆ ಏಕವಚನ, ಪ್ಲೂರಲ್ ಎಂದರೆ ಬಹುವಚನ. ಉದಾಹರಣೆಗಳನ್ನು ನೋಡೋಣ. ಬಸ್, ಕನ್ನಡದ ಬಸ್, ಬಸ್ಸು. ಬಸ್ ಇದು ಸಿಂಗುಲರ್ ಏಕವಚನವಾಗಿದೆ. ಇದರ ಲಾಸ್ಟ್ ಅಕ್ಷರ ನೋಡಿ ಎಸ್ನಿಂದ ಕೊನೆಗೊಂಡಿದೆ. ಲಾಸ್ಟ್ ಅಕ್ಷರ ಎಸ್ನಿಂದ ಕೊನೆ, ಲಾಸ್ಟ್ ಅಕ್ಷರ ನೋಡಿ ಇಲ್ಲಿ ಎಸ್ ಇದೆ, ಲಾಸ್ಟ್ ಅಕ್ಷರ ಎಸ್ನಿಂದ ಕೊನೆಗೊಂಡಿದೆ. ಅದಕ್ಕಾಗಿ ಬಹುವಚನದಲ್ಲಿ ಬಂದಾಗ, ಪ್ಲೂರಲ್ನಲ್ಲಿ ಬಂದಾಗ ಅಲ್ಲಿ ಬಸ್ ಸಿಂಗುಲರ್ಲಿ ಸಿಂಗುಲರ್ನಲ್ಲಿ ಬಸ್ ಇದ್ದಾಗ ಇಲ್ಲಿ ಬಹುವಚನದಲ್ಲಿ ಬಂದು ಇ ಎಸ್ ಅನ್ನು ಸೇರಿಸುವುದರಿಂದ ಬಸ್ಸುಗಳು ಆಗಿದೆ. ನೆಕ್ಸ್ಟ್ ಸೆಕೆಂಡ್ ಒನ್ ನೋಡಿ, ಬಾಕ್ಸ್, ಪೆಟ್ಟಿಗೆ. ಇಲ್ಲಿ ಬಾಕ್ಸ್ ಎಂಬುದು ಏಕವಚನವಾಗಿದೆ. ಅದೇ ನೋಡಿ ಇಲ್ಲಿ ಎಕ್ಸ್ನಿಂದ ಕೊನೆಗೊಂಡಿದೆ, ಎಕ್ಸ್ನಿಂದ ಕೊನೆಗೊಂಡಿದೆ, ಎಕ್ಸ್ ಎಕ್ಸ್ನಿಂದ ಕೊನೆಗೊಂಡಿದೆ ಪೆಟ್ಟಿಗೆ. ನೆಕ್ಸ್ಟ್ ನೋಡಿ ಬಹುವಚನದಲ್ಲಿ ಬಾಕ್ಸ್, ಅಲ್ಲಿ ಬಾಕ್ಸ್ ಏಕವಚನದಲ್ಲಿ ಬಾಕ್ಸ್ ಆಗಿದ್ದರೆ ಇಲ್ಲಿ ಇ ಎಸ್ ಅನ್ನು ಇ ಎಸ್ ಅನ್ನು ಸೇರಿಸುವುದರಿಂದ ಅದು ಬಹುವಚನವಾಗುತ್ತದೆ. ಬಾಕ್ಸಸ್, ಪೆಟ್ಟಿಗೆಗಳು. ನೆಕ್ಸ್ಟ್ ಬಜ್, ಪಿಸುಮಾತು ಕನ್ನಡದಲ್ಲಿ. ಬಜ್ ಇದೊಂದು ಏಕವಚನವಾಗಿದೆ. ಕೊನೆಯ ಅಕ್ಷರ ನೋಡಿ ಜಡ್ನಿಂದ ಕೊನೆಗೊಂಡಿದೆ, ಅದಕ್ಕಾಗಿ ಇದು ಏಕವಚನವಾಗಿದೆ. ಅದೇ ಬಹುವಚನದಲ್ಲಿ ಬಂದಾಗ ಅಲ್ಲಿ ಬಜ್ ಇದ್ದುದು ಇಲ್ಲಿ ಇ ಎಸ್ ಸೇರಿಸುವುದರಿಂದ ಬಜ್ಜಸ್ ಆಗಿದೆ. ಇದು ಪಿಸುಮಾತುಗಳು. ನೆಕ್ಸ್ಟ್ ವಿಸ್ ನೋಡಿ, ಹಾರೈಕೆ. ನೋಡಿ ವಿಸ್ ಇದು ಏಕವಚನವಾಗಿದೆ. ಇದು ಲಾಸ್ಟ್ ಎಸ್ ಎಚ್ನಿಂದ ಕೊನೆಗೊಂಡಿದೆ, ಎಸ್ ಎಚ್ನಿಂದ ಕೊನೆಗೊಂಡಿದೆ, ಅದಕ್ಕಾಗಿ ಇದು ಏಕವಚನವಾಗಿದೆ. ನೆಕ್ಸ್ಟ್ ಇದು ಬಹುವಚನದಲ್ಲಿ ಬಂದಾಗ ವಿಸ್ ಅಲ್ಲಿ ಸಿಂಗುಲರ್ನಲ್ಲಿ ಏಕವಚನದಲ್ಲಿ ವಿಸ್ ಆಗಿದ್ದರೆ ಇಲ್ಲಿ ಇ ಎಸ್ ಸೇರಿಸುವುದರಿಂದ ವಿಸ್ಸಸ್ ಆಗುತ್ತದೆ. ಅದಕ್ಕಾಗಿ ಆರೈಕೆಗಳು ಎನ್ನುತ್ತೇವೆ. ಅದೇ ಥರ ನೀವು ಎಕ್ಸಾಂಪಲ್ ನೋ ನೀವು ಹಲವಾರು ಎಕ್ಸಾಂಪಲ್ ಸಿಗುತ್ತವೆ, ನೋಡಿಕೊಳ್ಳಿ. S, S H, C H, X ಅಥವಾ ಜೆಡ್ನಿಂದ ಕೊನೆಗೊಂಡರೆ ಯಾವಾಗಲೂ ಇ ಎಸ್ ಸೇರಿಸುವುದರಿಂದ ಅದು ಬಹುವಚನವಾಗುತ್ತದೆ. ನೆನಪಿನಲ್ಲಿ ಇಟ್ಟುಕೊಳ್ಳಿ. ನೋಡಿ, ಮತ್ತು ಏಕವಚನ ಮತ್ತು ಬಹುವಚನ ಎಲ್ಲಿ ಉಪಯೋಗಿಸ್ಬೇಕಂತ ಹೇಳ್ಕೊಡ್ತೀನಿ. ಏಕವಚನ ಏಕವಚನದ ಶಬ್ದವು ಎಫ್, ಎಫ್ ಇ ಅಥವಾ ಇ ಎಫ್ನಿಂದ ಕೊನೆಗೊಂಡರೆ ಅದಕ್ಕೆ V S, V E S, V E S ಸೇರಿಸುವುದರಿಂದ ಅದು ಬಹುವಚನವಾಗುತ್ತದೆ. ನೋಡಿ, ಮತ್ತೊಂದು ಸರಿ ಹೇಳ್ತೇನೆ. ಏಕವಚನದ ಶಬ್ದವು ಎಫ್, ಎಫ್ ಇ ಅಥವಾ ಇ ಎಫ್ನಿಂದ ಕೊನೆಗೊಂಡರೆ ಅದಕ್ಕೆ ವಿ ಇ ಎಸ್ ಸೇರಿಸುವುದರಿಂದ ಅದು ಬಹುವಚನವಾಗುತ್ತದೆ. ಎಕ್ಸಾಂಪಲ್ ನೋಡೋಣ, ಉದಾಹರಣೆಗಳನ್ನು ನೋಡೋಣ. ಸಿಂಗುಲರ್ ಎಂದರೆ ಏಕವಚನ, ಪ್ಲೂರಲ್ ಎಂದರೆ ಬಹುವಚನ. ಉದಾಹರಣೆಗಳು ನೋಡು. ವೈಫ್ ಹೆಂಡತಿ. ವೈಫ್ ಇದು ಏಕವಚನವಾಗಿದೆ. ಇಲ್ಲಿ ಎಫ್ ಇ ಎಫ್ ಇ ಇಂದ ಕೊನೆಗೊಂಡಿದೆ. ನೋಡಿ, ಎಫ್ ಇ ಇಂದ ಕೊನೆಗೊಂಡಿದೆ. ಅದಕ್ಕಾಗಿ ಬಹುವಚನದಲ್ಲಿ ಬಂದಾಗ ವೈಫ್ಸ್ ಆಗಿದೆ. ಯಾಕಾಗಿದೆಪ್ಪ ಅಂತಂದ್ರೆ ಎಫ್ ಇ ಇಂದ ಕೊನೆಗೊಂಡಿದೆ. ಎಫ್ ಇ ಏನಿದೆ ಅನ್ನೋದು ರಿಮೂವ್ ಮಾಡಿ. ಇದು ರಿಮೂವ್ ಅಂದರೆ ಇದು ತೆಗೆದು ಬಿಡಿ. ಎಫ್ ಇ ತೆಗೆದು ವಿ ಇ ಎಸ್ ಅಷ್ಟೇ ಸೇರಿಸುವುದರಿಂದ ಅದು ವೈಫ್ಸ್ ಆಗುತ್ತದೆ. ಅದಕ್ಕಾಗಿ ಹೆಂಡತಿಯರು ಆಗುತ್ತದೆ. ನೆಕ್ಸ್ಟ್ ನೋಡಿ ಎಕ್ಸಾಂಪಲ್, ಲೈಫ್ ಜೀವನ. ಲೈಫ್ ಎಂಬುದು ಅದು ಏಕವಚನವಾಗಿದೆ. ಇದು ಲಾಸ್ಟ್ ನೋಡಿ ಅಕ್ಷರ ಎಫ್ ಇ ಇಂದ ಕೊನೆಗೊಂಡಿದೆ. ಅದಕ್ಕಾಗಿ ಬಹುವಚನದಲ್ಲಿ ಬಂದಾಗ ಅಲ್ಲಿ ಏಕವಚನದಲ್ಲಿ ಲೈಫ್ ಇದ್ದಾಗ ಇಲ್ಲಿ ಲೈಫ್ಸ್ ಆಗಿದೆ. ಏಕಪ್ಪ ಅಂತಂದ್ರೆ ಎಫ್ ಇ ಅನ್ನು ರಿಮೂವ್ ಮಾಡಿ, ಎಫ್ ಇ ರಿಮೂವ್ ಮಾಡಿ, ಇದು ತೆಗೆದುಬಿಡಿ. ಎಫ್ ಇ ತೆಗೆದು V A V E S ಅಷ್ಟೇ ಸೇರಿಸುವುದರಿಂದ ಲೈಫ್ಸ್ ಆಗುತ್ತದೆ. ಇದು ಜೀವನಗಳು. ನೆಕ್ಸ್ಟ್ ನೋಡಿ, ಲೀಫ್ ಎಲೆ. ಇದು ಲೀಫ್ ಎಂಬುದು ಏಕವಚನವಾಗಿದೆ. ನೋಡಿ, ಕೊನೆಯ ಅಕ್ಷರ ಎಫ್ ಬಂದಿದೆ, ಕೊನೆಯ ಅಕ್ಷರ ಎಫ್ ಬಂದಿದೆ. ಅದಕ್ಕಾಗಿ ಎಫ್ ಅನ್ನು ರಿಮೂವ್ ಮಾಡಿ, ಎಫ್ ಅನ್ನು ರಿಮೂವ್ ಮಾಡಿ ವಿ ಎಸ್ ಸೇರಿಸುವುದರಿಂದ ಅದು ಬಹುವಚನವಾಗುತ್ತದೆ. ಲೀವ್ಸ್ ಎಲೆಗಳು. ನೆಕ್ಸ್ಟ್ ನೋಡಿ, ತೀಪ್ ಕಲ್ಲರು, ಕಲ್ಲರು. ಇದು ತೀಪ್ ಎಂಬುದು ಏಕವಚನವಾಗಿದೆ. ಕೊನೆಯ ಅಕ್ಷರ ನೋಡಿ ಇ ಎಫ್ನಿಂದ ಕೊನೆಗೊಂಡಿದೆ, ಇ ಎಫ್ನಿಂದ ಕೊನೆಗೊಂಡಿದೆ. ಅದಕ್ಕಾಗಿ ಇ ಎಫ್ ಅಷ್ಟೇ ರಿಮೂವ್ ಮಾಡಿ, ಇದು ತೆಗೆದುಬಿಡಿ. ಇ ಎಫ್ ಅನ್ನು ತೆಗೆದು ವಿ ಇ ಎಸ್ ಸೇರಿಸುವುದರಿಂದ ಅದು ಬಹುವಚನವಾಗುತ್ತದೆ. ಅಲ್ಲಿ ತೀಪ್ ಇದ್ದು ಇಲ್ಲಿ ಥೀವ್ಸ್ ಆಗುತ್ತದೆ. ಥೀವ್ಸ್ ಅಂದರೆ ಕಳ್ಳರು, ಕಳ್ಳರು ಎಲ್ಲ ಸೇಮ್, ಕಳ್ಳರು ಕಳ್ಳರು. ನೋಡಿ, ಮತ್ತೆ ಎಲ್ಲೆಲ್ಲಿ ಉಪಯೋಗಿಸಬಹುದು ಅಂತ ಹೇಳ್ಕೊಡ್ತೀನಿ. ಏಕವಚನ, ಏಕವಚನದ ಶಬ್ದವು ಕೊನೆಯ ಅಕ್ಷರವು ಕೊನೆಯ ಅಕ್ಷರವು ವಾಯ್ ಆಗಿದ್ದರೆ ವಾಯ್ ಆಗಿದ್ದರೆ ಮಾತ್ರ ಮತ್ತು ಅದರ ಹಿಂದಿನ ಅಕ್ಷರವು ಒಂದು ವ್ಯಂಜನವಾಗಿದ್ದರೆ ವಾಯ ಬದಲಿಗೆ I E S ಹಾಕುವುದರಿಂದ ಅದು ಬಹುವಚನವಾಗುತ್ತದೆ. ಮತ್ತೊಮ್ಮೆ ಸರಿ ಹೇಳ್ತಾ ನೋಡಿ, ಈ ವಾಕ್ಯವನ್ನು ನೀವು ನೋಡಿ ಎಕ್ಸಾಂಪಲನ್ನು, ಹಲವಾರು ಎಕ್ಸಾಂಪಲ್ಗಳನ್ನು ನೀವು ಮಾಡಬಹುದು. ಏಕವಚನದ ಶಬ್ದವು ಕೊನೆಯ ಅಕ್ಷರವು ನೋಡಿ, ಕೊನೆಯ ಅಕ್ಷರವು ಏಕವಚನ ಶಬ್ದವು ಕೊನೆಯ ಅಕ್ಷರವು ವಾಯ್ ಆಗಿದ್ದರೆ ಮಾತ್ರ ಮತ್ತು ಅದರ ಹಿಂದಿನ ಅಕ್ಷರವು ವಾಯ್ ಹಿಂದಿನ ಅಕ್ಷರವು ವ್ಯಂಜನವಾಗಿದ್ದರೆ ಮಾತ್ರ ವಾಯ ಬದಲಿಗೆ ಏನು ಮಾಡ್ಬೇಕಪ್ಪ ಅಂತಂದ್ರೆ I E S ಹಾಕ್ಬೇಕು ಅಷ್ಟೇ. I S ಹಾಕಿದರೆ ಅದು ಬಹುವಚನವಾಗುತ್ತದೆ. ನೋಡೋಣ, ಉದಾಹರಣೆಗಳು ನೋಡೋಣ. ಸಿಂಗುಲರ್ ಏಕವಚನ, ಪ್ಲೂರಲ್ ಬಹುವಚನ. ನೋಡಿ, ಲೇಡಿ, ಲೇಡಿ ಎಂದರೆ ಹೆಂಗಸು, ಏಕವಚನದಲ್ಲಿ ಲೇಡಿ. ನೋಡಿ ಇಲ್ಲಿ ಕೊನೆಯ ಅಕ್ಷರ ನೋಡಿ, ಇಲ್ಲಿ ಏಕವಚನ ಶಬ್ದವು ಕೊನೆಯ ಅಕ್ಷರವು ವಾಯ್ ಆಗಿದ್ದರೆ ಮಾತ್ರ. ನೋಡಿ, ಕೊನೆಯ ಅಕ್ಷರ ವಾಯ್ ಆಗಿದೆ, ವಾಯ್ ಲೇಡಿ ಎಂದರೆ ಹೆಂಗಸು, ಕೊನೆಯ ಅಕ್ಷರ ವಾಯ್ ಆಗಿದೆ. ಅದರ ನೋಡಿ, ಮತ್ತು ಅದರ ಹಿಂದಿನ ಅಕ್ಷರವು ಒಂದು ವ್ಯಂಜನವಾಗಿದ್ದರೆ ಅದರ ನೋಡು, ವಾಯ ಹಿಂದಿನ ಅಕ್ಷರವು ಹಿಂದಿನ ಹಿಂದಿನ ಅಕ್ಷರವು ಏನಾಗಿದೆ ಇಲ್ಲಿ ವ್ಯಂಜನವಾಗಿದೆ, ವ್ಯಂಜನವಾಗಿದೆ. Vowels A E I O U ಇವು ಐದನ್ನು ಬಿಟ್ಟು ಇನ್ನು ಉಳಿದ ಇಪ್ಪತ್ತೊಂದು ಅಕ್ಷರಗಳನ್ನು ವ್ಯಂಜನಗಳು ಅಂತ ಕರಿತೀವಿ. ನೋಡಿ, ಡಿ ಅಂತ ಬಂದಿದೆ ವ್ಯಂಜನ. ಅದಕ್ಕಾಗಿ ಬಹುವಚನದಲ್ಲಿ ಬಂದಾಗ ನೋಡಿ, ವಾಯ ಬದಲಿಗೆ ನೋಡಿ, ವಾಯ ಬದಲಿಗೆ ಇಲ್ಲಿ ವಾಯ ಬದಲಿಗೆ ಏನು ಮಾಡಬೇಕು, I E S ಹಾಕ್ಬೇಕು ಅಷ್ಟೇ. I S ಹಾಕಿದ್ರೆ ಅದು ಬಹುವಚನ ಆಗುತ್ತೆ. ಅದೇ ನೋಡಿ, ಬಹುವಚನದಲ್ಲಿ ಬಂದಾಗ ಇಲ್ಲಿ ಲೇಡಿ ಅಂತಿತ್ತು, ಇಲ್ಲಿ ಲೇಡೀಸ್ ಆಗಿದೆ, I S ಅಷ್ಟೇ ಬಂದಿದೆ. ನೋಡಿ, ವಾಯ್ ರಿಮೂವ್ ಮಾಡಿವಿ ಅಷ್ಟೇ, ವಾಯನ್ನು ತೆಗೆದು ಬಿಟ್ಟಿದ್ದೀವಿ. ಅದಕ್ಕಾಗಿ ವಾಯ್ ಹಿಂದಿನ ಅಕ್ಷರ ವ್ಯಂಜನವಾಗಿದೆ, ಅದಕ್ಕಾಗಿ ವ್ಯಂಜನ ಇರ್ಲಿಕ್ಕಪ್ಪ ಅಂದ್ರೆ ಅದು ಬರೋದಿಲ್ಲ. ಲೇಡಿ ಇಲ್ಲಿ ವಾಯ್ ರಿಮೂವ್ ಮಾಡಿವಿ, I S ಹಾಕಿದ್ದೀವಿ, ಅದು ಲೇಡೀಸ್ ಆಯಿತು, ಹೆಂಗಸರು. ನೆಕ್ಸ್ಟ್ ನೋಡಿ, ಸ್ಟೋರಿ.
ಕತೆ, ಸ್ಟೋರಿ, ಇದು ಏಕವಚನವಾಗಿದೆ. ನೋಡಿ, ಕೊನೆಯ ಅಕ್ಷರ ವಾಯ್ ಆಗಿದೆ, ಕೊನೆಯ ಅಕ್ಷರ ವಾಯ್ ಆಗಿದೆ. ಅದರ ಹಿಂದಿನ ಅಕ್ಷರ ನೋಡಿ, ಹಿಂದಿನ ಅಕ್ಷರದ ಆರ್ ಬಂದಿದೆ, ಅದಕ್ಕಾಗಿ ಇದು ವ್ಯಂಜನವಾಗಿದೆ. ಅದೇ ಬಹುವಚನದಲ್ಲಿ ಬಂದಾಗ ಅದು ಸ್ಟೋರೀಸ್ ಆಗುತ್ತದೆ. ಯಾಕಂತಂದರೆ ಇದು ವಾಯ್ ರಿಮೂವ್ ಮಾಡ್ತೀವಿ, ವಾಯ್ ರಿಮೂವ್ ಮಾಡಿ ವಾಯನ್ನು ವಾಯಿಯ ಬದಲಿಗೆ I S ಅಷ್ಟೇ ಹಾಕಿದ್ದೀವಿ, ಸ್ಟೋರೀಸ್ ಆಯಿತು. ಅದಕ್ಕಾಗಿ ಕತೆಗಳು. ನೆಕ್ಸ್ಟ್ ಬೇಬಿ, ಮಗು. ನೋಡಿ, ವಾಯ್ ಕೊನೆಯ ಅಕ್ಷರ ವಾಯ್ ಆಗಿದೆ, ಅದರ ಹಿಂದಿನ ಅಕ್ಷರ ನೋಡಿ ವಾಯ್ ಹಿಂದ್ಗಡೆ ನೋಡಿ ಬಿ ಆಗಿದೆ, ಇದು ವ್ಯಂಜನವಾಗಿದೆ. ಅದಕ್ಕಾಗಿ ಇಲ್ಲಿ ಬಹುವಚನದಲ್ಲಿ ಬಂದಾಗ ಬೇಬೀಸ್ I S ಅಷ್ಟೇ ಸೇರಿಸಿದ್ದಾರೆ, ಅದಕ್ಕಾಗಿ ಇದು ಬಹುವಚನವಾಗಿದೆ. ಬೇಬೀಸ್ ಇದು ಮಕ್ಕಳು. ನೋಡಿ, ಮತ್ತ ಈಗ ಆಲ್ರೆಡಿ ವ್ಯಂಜನ ಹೇಳ್ಕೊಟ್ಟಿದ್ದೇನೆ. ನೆಕ್ಸ್ಟ್ ಸ್ವರವಾಗಿದೆ. ಈಗ ಏಕವಚನದ ಶಬ್ದದ ಕೊನೆಯ ಏಕವಚನದ ಶಬ್ದದ ಕೊನೆಯ ಅಕ್ಷರವು ವಾಯ್ ಆಗಿದ್ದರೆ ಮಾತ್ರ ಮತ್ತು ಅದರ ಹಿಂದಿನ ಅಕ್ಷರವು ಒಂದು ಸ್ವರವಾಗಿದ್ದರೆ ವಾಯಿಯ ಜೊತೆಗೆ ಎಸ್ ಹಾಕುವುದರಿಂದ ಅದು ಬಹುವಚನವಾಗುತ್ತದೆ. ನೋಡಿ, ಏಕವಚನದ ಶಬ್ದದ ಕೊನೆಯ ಅಕ್ಷರವು ವಾಯ್ ಆಗಿದ್ದರೆ ಮಾತ್ರ ಮತ್ತು ಅದರ ಹಿಂದಿನ ಅಕ್ಷರವು ವಾಯ್ ಹಿಂದಿನ ಅಕ್ಷರವು ಒಂದು ಸ್ವರವಾಗಿದ್ದರೆ, ಆ ಸ್ವರವಾಗಿದ್ದರೆ ವಾಯಿಯ ಜೊತೆಗೆ ವಾಯ್ ಸೇರಿಸೊಂದೇ ಅದರ ಮುಂದುಗಡೆ ಎಸ್ ಹಾಕಬೇಕಷ್ಟೇ, ಅದು ಬಹುವಚನವಾಗುತ್ತದೆ. ಇಲ್ಲಿ ಉದಾಹರಣೆಗಳನ್ನು ನೋಡೋಣ. ಸಿಂಗುಲರ್ ಏಕವಚನ, ಪ್ಲೂರಲ್ ಬಹುವಚನ. ಮಂಕಿ ಮಂಗ, ಮಂಕಿ ಇದು ಏಕವಚನವಾಗಿದೆ. ಮಂಕಿ ಇಲ್ಲಿ ನೋಡಿ, ಏಕವಚನದ ಶಬ್ದದ ಕೊನೆಯ ಅಕ್ಷರವು ಇದು ಏಕವಚನವಾಗಿದೆ ಈ ಪದ, ಅದರ ಕೊನೆಯ ಅಕ್ಷರ ನೋಡಿ ವಾಯ್, ಕೊನೆಯ ಅಕ್ಷರ ವಾಯ್ ಆಗಿದ್ದರೆ ಮಾತ್ ಆಗಿದ್ದರೆ ಮತ್ತು ಅದರ ಹಿಂದಿನ ಅಕ್ಷರವು ವಾಯಿನ ಹಿಂದಿನ ಅಕ್ಷರ ಏನಿದೆ ನೋಡು ಇ ಇದೆ, ಅದು ಒಂದು ಸ್ವರವಾಗಿದೆ, ಒಂದು ಸ್ವರ ಇದೆ, ಈ ಇ ಎಂಬುದು ಸ್ವರ. ಅದಕ್ಕಾಗಿ ವಾಯಿಯ ಜೊತೆಗೆ ವಾಯ್ ರಿಮೂವ್ ಮಾಡಂಗಿಲ್ಲ, ಅಲ್ಲ ಕನ್ಫ್ಯೂಸ್ ಆಗಬೇಡಿ, ನೀವು ಗೊಂದಲಕ್ಕೆ ಒಳಗಾಗಬೇಡಿ, ಅದು ವಾಯ್ ರಿಮೂವ್ ಮಾಡಬೇಡಿ. ಆಗ ರಿಮೂವ್ ಇತ್ತು ವ್ಯಂಜನ ಮಾತ್ರ, ವ್ಯಂಜನ ಇದ್ದಾಗ ಮಾತ್ರ ರಿಮೂವ್ ಮಾಡಿ, ಸ್ವರ ಇದ್ದಾಗ ರಿಮೂವ್ ಮಾಡಬೇಡಿ, ತೆಗಿಬೇಡಿ. ವಾಯ್ ಇದೆ ನೋಡಿ, ವಾಯ್ ಜೊತೆಗೆ ಎಸ್ ಅನ್ನು ಅಷ್ಟೇ ಸೇರಿಸಬೇಕು, ಅದು ಎಸ್ ಸೇರಿಸಿದರೆ ಅದು ಬಹುವಚನವಾಗುತ್ತಿದೆ. ನೋಡಿ, ಅದೇ ಬಹುವಚನದಲ್ಲಿ ಬಂದಾಗ ಮಂಕೀಸ್ ಆಗಿದೆ. ಮಂಕೀಸ್ ಯಾಕಾಗಿದೆಪ್ಪ ಅಂತಂದ್ರೆ ಇಲ್ಲಿ ನೋಡಿ, ಮಂಕಿ ಎಂಬುದು ಏಕವಚನ. ನೋಡಿ, ವಾಯ್ ಕೊನೆಯ ಅಕ್ಷರ ಏನಿದೆ? ವಾಯ್ ಇದೆ. ಅದರ ಕೊನೆಯ ಅಕ್ಷರ ವಾಯ್ ಇದೆ, ಅದರ ಹಿಂದಿನ ಅಕ್ಷರವು ಅದು ಒಂದು ಸ್ವರವಾಗಿದೆ. ಇ ಎಂಬುದು ಸ್ವರವಾಗಿದೆ. ಅದಕ್ಕಾಗಿ ವಾಯ ಜೊತೆಗೆ ವಾಯನ್ನು ಸೇರಿಸ್ಕೊಂಡು ಅದರ ಮುಂದೆಗಡೆ ಬರೀ ಎಸ್ ಮಾತ್ರ ಸೇರಿಸ್ಬೇಕಷ್ಟೇ. ಇಲ್ಲಿ ಎಸ್ ಅನ್ನು ಇಷ್ಟೇ ಸೇರಿಸಿದ್ದಾರೆ. ಅದಕ್ಕಾಗಿ ಇದು ಮಂಕೀಸ್ ಆಗಿದೆ, ಇದು ಮಂಗಗಳು. ನೆಕ್ಸ್ಟ್ ನೋಡಿ, ಡೇ ದಿನ, ಇದು ಏಕವಚನವಾಗಿದೆ. ಡೇ ಎಂಬುದು, ಡೇ ಎಂಬ ಪದ ಏಕವಚನವಾಗಿದೆ. ನೋಡಿ, ವಾಯ್ ಇದೆ, ಕೊನೆಯ ಅಕ್ಷರ ವಾಯ್ ಇದೆ, ಕೊನೆಯ ಅಕ್ಷರ ಏನಿದೆ? ವಾಯ್ ಇದೆ. ಅದರ ಹಿಂದ್ಗಡೆ ನೋಡಿ, ವಾಯ್ ಹಿಂದ್ಗಡೆ ಎ ಇದೆ. ಎ ಎಂಬುದು ಇದೊಂದು ಸ್ವರವಾಗಿದೆ. ಅದಕ್ಕಾಗಿ ವಾಯ್ ಜೊತೆಗೆ ವಾಯ್ನ ಸೇರಿಸ್ಕೊಂಡು ಇದು ಬರೀ ಎಸ್ ಮಾತ್ರ ಸೇರಿಸುವುದರಿಂದ ಬರೀ ಎಸ್ ಸೇರಿಸಿದ್ದಾರೆ. ಅದಕ್ಕಾಗಿ ಇದು ಬಹುವಚನವಾಗಿದೆ. ಡೇಸ್ ದಿನಗಳು. ನೋಡಿ, ಇನ್ನ ಏಕವಚನ ಹಾಗೂ ಬಹುವಚನ, ಏಕವಚನ ಹಾಗೂ ಬಹುವಚನ ಒಂದೇ ಶಬ್ದ ಇರುವ ಪದಗಳು. ನೋಡಿ, ಸಿಂಗುಲರ್ ಏಕವಚನ, ಪ್ಲೂರಲ್ ಬಹುವಚನ. ನೋಡಿ, ವಾಕ್ಯವನ್ನು ಒಂದ್ಸರಿ ಮತ್ತೊಂದ್ಸರಿ ನೋಡಿ. ಏಕವಚನ ಹಾಗೂ ಬಹುವಚನ ಒಂದೇ ಶಬ್ದ ಇರುವ ಪದಗಳು, ಒಂದೇ ಶಬ್ದ ಇರುವ ಪದಗಳು. ನೋಡಿ ಉದಾಹರಣೆಗಳನ್ನು, ಶೀಪ್ ಕುರಿ, ಶೀಪ್ ಕುರಿಗಳು. ನೋಡಿ, ಇಲ್ಲಿ ಶೀಪ್ ಕುರಿ ಅಷ್ಟೇ ಇದೆ, ಇಲ್ಲಿ ಶೀಪ್ ಕುರಿಗಳು ಆಗಿದೆ. ಕನ್ನಡದಲ್ಲಿ ಮಾತ್ರ ಕುರಿ ಇದ್ದಿದ್ದು ಕುರಿಗಳು ಆಗಬಹುದು, ಆದರೆ ಶೀಪ್ ಇದು ಏನು ವಾಕ್ಯ ಇದೆ, ಇದೊಂದು ಸೆಂಟೆನ್ಸ್ ಇದೆ. ಶೀಪ್ ಎಂಬುದು ಸ್ಪೆಲ್ಲಿಂಗ್ ಮಾತ್ರ ಚೇಂಜ್ ಆಗೋದಿಲ್ಲ. ಸ್ಪೆಲ್ಲಿಂಗ್ ಅಂದರೆ ಅಕ್ಷರಗಳು ಮಾತ್ರ ಚೇಂಜ್ ಆಗೋದಿಲ್ಲ. ಅಕ್ಷರಗಳು ಮಾತ್ರ ಏನು ಶೀಪ್ ಇರ್ತದೆ ಅಷ್ಟೇ ಶೀಪ್ ಇರ್ತದೆ. ಅಲ್ಲಿ ಕುರಿ, ಇಲ್ಲಿ ಕುರಿಗಳು ಅಷ್ಟೇ. ನೆಕ್ಸ್ಟ್ ಡಿಯರ್ ಜಿಂಕೆ. ನೋಡಿ, ಬಹುವಚನದಲ್ಲಿ ಡಿಯರ್ ಜಿಂಕೆಗಳು. ನೋಡಿ, ಕನ್ನಡದಲ್ಲಿ ಮಾತ್ರ ಜಿಂಕೆ ಜಿಂಕೆಗಳು ಆಗಿದೆ, ಆದರೆ ಇಂಗ್ಲೀಷ್ನಲ್ಲಿ ಮಾತ್ರ ಇಂಗ್ಲೀಷಿನ ಪದ ಏನಾಗಿದೆ? ಡಿಯರ್ ಎಂಬುದು ಇದು ಡಿಯರ್ ಇದೆ ಅಷ್ಟೇ ಇರುತ್ತದೆ, ಇದು ಬದಲಾವಣೆ ಆಗುವುದಿಲ್ಲ. ಯಾಕ ಇವು ಒಂದೇ ಶಬ್ದ ಇರುವ ಪದಗಳು, ಅದಕ್ಕಾಗಿ ಬದಲಾಗುವುದಿಲ್ಲ. ಡಿಯರ್ ಜಿಂಕೆಗಳು. ನೋಡಿ, ಲಾಸ್ಟ್ ಸಿಂಗುಲರ್ ಏಕವಚನ, ಪ್ಲೂರಲ್ ಬಹುವಚನ. ನೋಡಿ, ಮ್ಯಾನ್ ಗಂಡಸು. ನೋಡಿ, ಮೆನ್ ಗಂಡಸರು. ಇಲ್ಲಿ ಇವಕ್ಕೆ ನಿಯಮಗಳು ಇರುವುದಿಲ್ಲ. ಇವು ಕೆಲವೊಂದಷ್ಟು ಇವು ಇಂಥವು ಇರ್ತದ ಇರ್ತವೆ. ಮ್ಯಾನ್ ಗಂಡಸು, ಇಲ್ಲಿ ಎ ತೆಗೆದು ಏನು ಹಾಕಿದ್ದಾರೆ? ಮೆನ್ ಗಂಡಸರು, ಎಲ್ಲ ಒಂದೇ, ಆದರೆ ಸ್ಪೆಲ್ಲಿಂಗ್ ಮಾತ್ರ ಚೇಂಜ್ ಆಗುತ್ತೆ. ಇಲ್ಲಿ ನೋಡಿ, ಟೂತ್ ಹಲ್ಲು, ಟೂತ್ ಹಲ್ಲು. ಇಲ್ಲಿ ಅಲ್ಲಿ ಓ ಕ್ಯಾನ್ಸಲ್ ಮಾಡಿ ಇಲ್ಲಿ ಡಬಲ್ ಎ ಹಾಕಿದ್ದಾರೆ. ಟೀತ್ ಹಲ್ಲುಗಳು. ನಾವು ಆಡು ಭಾಷೆಯಲ್ಲಿ ಟೀತ್ ಹಲ್ಲುಗಳು ಅಂತೀವಿ.
ಇವತ್ತಿನ ಕ್ಲಾಸು ಮುಕ್ತಾಯವಾಗುತ್ತದೆ. ನೀವು ಈ ಥರ ಎಕ್ಸಾಂಪಲನ್ನು ಅಥವಾ ಉದಾಹರಣೆಗಳನ್ನು ಕಮೆಂಟ್ ಮೂಲಕ ನನಗೆ ತಿಳಿಸಿ, ನಾನು ತಪ್ಪಿದ್ದರೆ ನಿಮಗೆ ಹೇಳಿಕೊಡುತ್ತೇನೆ. ಧನ್ಯವಾದಗಳು.